ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆ ಪ್ರಕ್ರಿಯೆ, ಎರಡನೇ ಹಂತದ ಚುನಾವಣೆಯ ಪ್ರಕ್ರಿಯೆ ಈಗಾಗಲೇ ನಾಮಪತ್ರ ಸಲ್ಲಿಕೆ ಮತ್ತು ಎಲ್ಲ ಪ್ರಕ್ರಿಯೆಗಳು ಕೂಡ ಮುಗಿದಿದ್ದು, ಈಗ ಆಗಸ್ಟ್ 25ರಂದು ಚುನಾವಣೆ ಕೂಡ ನಡೀತಾ ಇದೆ. ವಿಶೇಷವಾಗಿ ಚುನಾವಣೆಯ ಬಿರುಸು ಈಗಾಗಲೇ ಪ್ರಾರಂಭವಾಗಿದೆ. ವಿಶೇಷವಾಗಿ ಈಗಾಗಲೇ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ಅವಿರೋಧವಾಗಿ ಹಿರಿಯ IAS ನಿವೃತ್ತ IPS ಅಧಿಕಾರಿಯಾಗಿರ್ತಕ್ಕಂಥ ಶಂಕರ್ ಬಿದರಿ ಅವರು ಈಗಾಗಲೇ ರಾಜ್ಯಾಧ್ಯಕ್ಷರಿಗಾಗಲೇ ಆಯ್ಕೆಯಾಗಿದ್ದಾರೆ. ಅವ್ರನ್ನ ಇನ್ನು ಅಧಿಕೃತವಾಗಿ ಘೋಷಣೆ ಮಾಡಿ, ಜೊತೆಗೆ ಆಗಸ್ಟ್ 25ರ ನಂತರ ಎಲ್ಲವೂ ಕೂಡ ಅಧಿಕೃತವಾಗಿ ಘೋಷಣೆ ಆಗುತ್ತೆ. ಅದರ ಜೊತೆಗೆ ಇವತ್ತು ವೀರಶೈವ ಮಹಾಸಭಾದ ಎಲ್ಲ ಕಾರ್ಯಕಾರಿ ರಾಜ್ಯ ಸಮಿತಿಯ ಕಾರ್ಯಕಾರಿ ಸಮಿತಿ ಚುನಾವಣೆ ಕೂಡ ನಡೀತಾ ಇದೆ. ಆ ರಾಜ್ಯ ಸಮಿತಿಯ ಕಾರ್ಯಕಾರಿ ಸಮಿತಿ ಚುನಾವಣೆಗೆ ಸ್ಪರ್ಧಾಳಾಗಿರ್ತಕ್ಕಂಥ ಹರೀಶ್ ಆರಾಧ್ಯ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ನಮಸ್ಕಾರ. ಅಖಿಲ ಭಾರತ ವೀರಶೈವ ಮಹಾಸಭೆ ರಾಜ್ಯ ಘಟಕದ ನೂತನ ಅಧ್ಯಕ್ಷರಾಗಿ IPS ನಿವೃತ್ತ ಅಧಿಕಾರಿಯಾದಂತಹ ದಕ್ಷ ಅಧಿಕಾರಿಯಾಗಿ ಇಡೀ ರಾಜ್ಯದಲ್ಲೇ ವೀರಪ್ಪನವ್ರಿಗೆ ಗೊತ್ತಿದೆ ನಿಮಗೆ, ವೀರಪ್ಪನ್ ಅಂತ ಕುಖ್ಯಾತ ಕಳ್ಳನನ್ನು ಸದೆಬಡದಂತಹ ಕೀರ್ತಿ ನಮ್ಮ ಶಂಕರ ಮಹಾದೇವ ಬಿದಿರಿ ಸಾಹೇಬರಿಗೆ ಸಿಕ್ಕಿದೆ. ಹೀಗಾಗಿ ಅವರ ಒಂದು ನಿವೃತ್ತಿ ಆದ ಮೇಲೆ ನಮ್ಮ ಸಮಾಜಕ್ಕೆ ಅವರ ಒಂದು ಶಕ್ತಿಯನ್ನು, ಅವರ ಒಂದು ಅನುಭವವನ್ನು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು. ಪ್ರಧಾನ ಕಾರ್ಯದರ್ಶಿಯಾದಂಥವರು ಆಗ ಅಧ್ಯಕ್ಷರಾದಂಥ ಶಾಮನೂರು ಶಿವಶಂಕರಪ್ಪಾಜಿಯವರು ಎಲ್ಲರೂ ಸರ್ವ ಒಮ್ಮತದಿಂದ ಅವರನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದೆ, ಅವಿರೋಧವಾಗಿ ಆಯ್ಕೆಯಾದರೆ ಅವರಿಗೆ ನಮ್ಮ ವೀರಶೈವ ಸಮಾಜದ ಅಭಿವೃದ್ಧಿಯ ಪರವಾಗಿ, ಎಲ್ಲ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಮೊದಲನಾಗಿ ನಾನು ಸಲ್ಲಿಸ್ತಾ ಇದ್ದೀನಿ.
ಸರ್, ಜಿಲ್ಲೆಗಳಲ್ಲಿ ಏನು ಕೆಲಸಗಳಾಗಿಲ್ಲ, ಕಾರ್ಯಗಳು ಅಂತ ಈ ಥರ ಎಲ್ಲ ಕೇಳಿ ಬರ್ತಾ ಇದೆ.
ನಿಮ್ಗೆ ಗೊತ್ತು ಸಮಾಜ ಅಂದರೆ ಎಷ್ಟು, ಇವಾಗ ಸಮಾಜ ಅಂದರೆ ಏನಾಗುತ್ತೆ ಅಂದರೆ ತೊಡಸ್ಕೊಳೋದು ಸ್ವಲ್ಪ ಕಮ್ಮಿ. ಯಾಕೆಂದರೆ ಅವರೇ ಅಂತ ಸ್ವಂತ ಕೆಲಸಗಳಲ್ಲಿ ಕಾರ್ಯದಲ್ಲಿ ನಿಮಿತ್ತರಾಗಿರ್ತಾರೆ. ಅಫಿಷಿಯಲ್ ಆಗಿರ್ಬೋದು ಅಥವಾ ಒಂದು ವ್ಯಾಪಾರಸ್ಥರಿರ್ಬೋದು, ಉದ್ಯೋಗ ಮಾಡೋತ್ತರೋ. ಸಮಾಜ ಅಂದರೆ ಸ್ವಲ್ಪ ಯಾವಾಗಲೂ ಹಿನ್ನಡೆ ಇರ್ತದೆ. ಯಾಕೆಂದರೆ ನಿಮಗೆ ಗೊತ್ತಿದೆ, ಈ ನಮ್ಮ ಏನೇ ಆದರೂ ನಾವು ಒಂದು ಧರ್ಮದಲ್ಲಿ ಹುಟ್ಟಿದ ಮೇಲೆ ಒಂದು ಸಮಾಜ ಸೇವೆಯನ್ನು ಮಾಡಬೇಕು. ಈಗ ಶಂಕರ್ ಬಿದಿರಿ ಸಾಹೇಬರು ಬಂದ ಮೇಲೆ ಅದಕ್ಕೆ ಚಾಲನೆ ಕೊಡ್ತಾರೆ ಅಂತ ನಾನು ಅದರ ಭಾವಿಸಿದ್ದೀನಿ. ಭೀಮಣ್ಣ ಖಂಡ್ರೆಯವರು ನೋಡಿ ಇಂಥ ಬೃಹತ್ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಅವ್ರ ಕಾಲದಲ್ಲಿ ತುಂಬ ಅತ್ಯಂತವಾದಂಥ ಒಂದು ಮಹತ್ತವಾದ ವೀರಶೈವ ಮಹಾಸಭೆ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಭೀಮಣ್ಣ ಖಂಡ್ರೆಯವರ ಅಧ್ಯಕ್ಷರಾದ ಮೇಲೆ ಅದನ್ನು ಚೆನ್ನಾಗಿ ಇವತ್ತು ಮೇಲಿನಿಂದ ಏನು ಕೆಳಮಟ್ಟದಿಂದ ಮೇಲಿನ ಮಟ್ಟದವರೆಗೂ ಅವರು ತೊಗೊಂಡೋಗಿದ್ದಾರೆ. ಅದೇ ರೀತಿ ಶಾಮನೂರು ಶ್ರೀಕೃಷ್ಣ ಅಪ್ಪಾಜಿಯವರು ಅಷ್ಟೇ ಎರಡನೇ ಬಾರಿಗೆ ಅವರು ಅಧ್ಯಕ್ಷರಾಗಿ 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಈಗ ಶಂಕರ ಮಹಾದೇವ ಬಿದ್ರಿ ಅವರಿಗೆ ತುಂಬ ಜವಾಬ್ದಾರಿ ಬಂದಿದೆ. ಅವರಿಗೆ ಅವರು ನಾನು ಬಯಸ್ತಿದ್ದೀನಿ ಅವರು ಒಳ್ಳೆಯ ಕಾರ್ಯವನ್ನು ಮಾಡಿ ಯಶಸ್ವಿಯಾಗ್ತಾರೆ. ಅವರು 5 ವರ್ಷದ ಅವಧಿ ಜೊತೆಯಲ್ಲಿ ನಾವು ಇವತ್ತು ಕರ್ನಾಟಕ ರಾಜ್ಯ ಸಮಿತಿಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಈ ಒಟ್ಟು 41 ಇದಿದೆ, ಅಧಿಕ 40 ಜನ ಸದಸ್ಯರಿರ್ತಾರೆ, ಒಬ್ಬರು ಅಧ್ಯಕ್ಷರಿರ್ತಾರೆ, ಒಟ್ಟಾಗಿ ಒಟ್ಟು 41 ಜನ ಒಂದು ರಾಜ್ಯ ಕಮಿಟಿಗೆ ಇರ್ತಾರೆ. ಹಾಗಾಗಿ 25ನೇ ತಾರೀಕು, ಇದೇ ತಿಂಗಳು 25ನೇ ತಾರೀಕು ಎಲ್ಲ ಜಿಲ್ಲೆಗಳಲ್ಲೂ ಮತದಾನ ನಡೀತದೆ. 31,135 ಜನ ಮತದಾರರಿದ್ದಾರೆ. ನಾವೆಲ್ಲ ಮತದಾರರಿಗೆ ತಮ್ಮ ಮುಖಾಂತರ ನಾನು ವಿನಮ್ರವಾಗಿ ಮನವಿ ಮಾಡ್ತೀನಿ. ಇದೇ 25ನೇ ತಾರೀಕು ಕರ್ನಾಟಕ ರಾಜ್ಯ ಕಾರ್ಯಕಾರಿ ಸಮಿತಿಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ವೀರಶೈವ ಮತದಾರ ಬಂಧುಗಳಲ್ಲಿ ವಿನಮ್ರ ಮನವಿಯನ್ನು ಮಾಡ್ತೀನಿ. ನಮ್ಮ ತಂಡಕ್ಕೆ ಎಲ್ಲರಿಗೂ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಜೈಲ್ಶೀಲನಾಗಿ ಮಾಡಬೇಕು. ನಾವು ಭರವಸೆಯನ್ನು ಕೊಡ್ತಾ ಇದ್ದೀವಿ. ತಮ್ಮ ಸೇವೆಗೆ ಸದಾ ಬದ್ಧರಾಗಿರ್ತೀವಿ, ಕಂಕಣ ಬದ್ಧರಾಗಿರ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.